ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಭೀಮನಗಡ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪೋಕ್ಸೋ ಕಾಯ್ದೆ ವಿಶೇಷ ಜಾಗೃತಿ ಅಭಿಯಾನ ಡಿಸೆಂಬರ್ 2025, ಲೈಂಗಿಕ ದೌರ್ಜನ್ಯದಿಂದ ಮಕ್ಕಳ ಸಂರಕ್ಷಣಾ ಕಾಯ್ದೆ 2012 ಇವರ ವತಿಯಿಂದ ಲೈಂಗಿಕ ಅಪರಾಧ ತಡೆ ಅಭಿಯಾನ ಕಾರ್ಯಕ್ರಮದ ಬಗ್ಗೆ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಜಾಗೃತಿ ಅರಿವು ಮೂಡಿಸಲಾಯಿತು. ಪಿಎಸ್ಐ ಜ್ಯೋತಿ ವಾಲಿಕರ್ ಮಾತನಾಡಿ, 18 ವರ್ಷದೊಳಗಿನ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ವಿವಿಧ ರೀತಿಯ ಲೈಂಗಿಕ ದೌರ್ಜನ್ಯ ಎಸಗಿದಲ್ಲಿ ಅಥವಾ ಬಳಸಿಕೊಂಡಲ್ಲಿ ಅಂತವರ ಮೇಲೆ ವಿರುದ್ಧ ಪೋಕ್ಸೋ ಕಾಯ್ದೆ 2012 ಮತ್ತು ತಿದ್ದುಪಡಿ 2021ರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗುವುದು. ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ ಶಿಕ್ಷೆ ವಿಧಿಸಲಾಗುವುದು ಎಂದರು.
ಎಲ್ಲ ಮಕ್ಕಳಿಗೂ ಇವತ್ತಿನ ದಿನಮಾನದಲ್ಲಿ ಲೈಂಗಿಕ ಅಪರಾಧ ಕ್ರಿಯೆಗೆ ಯಾವ ರೀತಿಯಾಗಿ ತೊಡಗ್ತಾರ, ಆ ತೊಡಗುವುದು ನಾವು ಯಾವ ರೀತಿಯಾಗಿ ತಡೆಗಟ್ಟಬೇಕು, ಅವ್ರಿಗೆ ಯಾವ ರೀತಿಯಾಗಿ ಅರಿವು ಮೂಡಿಸ್ಬೇಕು, ಇನ್ ಕೇಸ್ ಈ ಲೈಂಗಿಕಕ್ಕೆ ಒಳಪಟ್ರೆ ಅವ್ರಿಗೆ ಆರೋಪಿಗಳಿಗೆ ಯಾವ ರೀತಿಯಾದ ಶಿಕ್ಷೆ ಇದೆ ಅಂತೇಳಿ ಈ ಎಲ್ಲ ಕಾಲೇಜುಗಳಿಗೆ ಅಥವಾ ಸ್ಕೂಲು ಹೈಸ್ಕೂಲ್ಗಳಿಗೆ ಅವೇರ್ನೆಸ್ ಮಾಡಿದ್ರೆ ಅವ್ರು ಮುಂದೊಂದು ದಿನ ಇಂಥ ಆದಾಗ ನಾವು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತೀವಿ ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಹೇಳಕ್ಕೆ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ನಿಮಿತ್ತವಾಗಿ ಇವತ್ತು ನಾವು ಭೀಮನಗಡ ಶಾಲೆಗೆ, ಪ್ರೌಢಶಾಲೆಗೆ ಬಂದು ಪೋಕ್ಸೋ ಕಾಯ್ದೆ ಬಗ್ಗೆ ಅವೇರ್ನೆಸ್ ಮಾಡಿದ್ದೀವಿ ಮತ್ತು ಬಾಲ್ಯ ವಿವಾಹ ಕಾಯ್ದೆ ಬಗ್ಗೆ ಹೇಳಿದ್ದೀವಿ, 1098 ಮತ್ತು 112 ಬಗ್ಗೆ ಹೇಳಿದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಯಾವುದೇ ಸಮಸ್ಯೆ ಬಂದರೂ ಇಮ್ಮಿಡಿಯೇಟಾಗಿ ನಮಗೆ ಕಾಲ್ ಮಾಡಿ ನಿಮ್ಮ ಟೀಚರ್ಸು ನಿಮ್ಮ ಪಾಲಕರಿಗೆ ಮಾಹಿತಿ ತಿಳಿಸಿ, ಯಾವುದೂ ಮುಚ್ಚು ಮರೆ ಇಟ್ಕೊಂಡು ಮುಂದೊಂದು ಅಪರಾಧ ಆಗುವುದನ್ನು ತಡೆಗಟ್ಟೋಕೆ ನೀವು ಯಾವ ರೀತಿ ಕ್ರಮ ಕೈಗೊಳ್ಳೋ ಬಗ್ಗೆ ಸವಿಸ್ತಾರವಾಗಿ ಇಲ್ಲಿ ತನಕ ಹೇಳಿದ್ದೀನಿ.
ನಮ್ಗೆಲ್ಲರಿಗೂ ಪೋಕ್ಸೋ ಕಾಯ್ದೆ ಬಗ್ಗೆ ಹೆಂಗ ಅಂತ ಅರಿವು ಮೂಡಿಸಿದ್ರು. ಹೆಂಗ ಏನೋ ಆಗಿರ್ಬೋದು, ಅದು ಯಾವ ರೀತಿ ಆದರೂ ಲೈಂಗಿಕ ಅಪರಾಧಗಳು ನಡಿಬೋದು, ಅದ್ರ ಬಗ್ಗೆ ನಾವು ಏನು ನಿಯಂತ್ರಣಗಳನ್ನು ಕೈಗೊಳ್ಬೇಕು, ಯಾರಿಗೆ ನಾವು ಅದನ್ನು ದೂರ ಸಲ್ಲಿಸಬೇಕು, ಹೆಂಗೆ ನಾವು ಅದನ್ನು ನಿಯಂತ್ರಣ ಮಾಡಬೇಕು, ನಾವು ಮುಂದೊಂದು ದಿನ ಹೆಂಗೆ ಒಳ್ಳೆಯ ವ್ಯಕ್ತಿಯಾಗಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು.
ಬಾಲ್ಯ ವ್ಯವಸ್ಥೆಯಲ್ಲಿ ಹೇಗೆ ಇರಬೇಕು, ಹೇಗೆ ಇರಬಾರದೆಂದು ತಿಳಿಸಿಕೊಟ್ಟರು ಮತ್ತು ಪೋಕ್ಸೋ ಕಾಯ್ದೆಯ ಬಗ್ಗೆ ನಮಗೆ ಅರಿವು ಮೂಡಿಸಿದರು.
ಅವರು ಮೇಡಮ್ ಅವ್ರು ಹೇಳಿದರು ಏನಂದ್ರೆ, ಅವರ ಜೀವನದಲ್ಲೇ ಈ ಚರಿತ್ರೆಯನ್ನು, ತಮ್ಮ ಚರಿತ್ರೆಯನ್ನು ಹೇಳಿದ್ದಾರೆ. ಹೌದಾ? ಅವ್ರು ನೀವು ಅವ್ರಿಗೆ ಹೇಳಕ್ಕೆ ಏನು ಇಷ್ಟಪಡ್ತಿದ್ದೀರಿ?
ನಾವು ಅವರ ಥರ ಆಗ್ಬೇಕಂತ ಇಷ್ಟಪಡ್ತಿದ್ವಿ.
ಮೇಡಮ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀರಿ ನೀವು? ಇಷ್ಟೊತ್ತನ ಹೇಳಿದ್ದೀರಿ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಅಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ, ನಾವು ಮತ್ತೆ ಕಷ್ಟಪಟ್ಟು ಮೇಲೆ ಬರ್ತೀವಿ ಎಂದು ಹೇಳುತ್ತೇವೆ.
ನಿಮ್ಮ ಉದ್ದೇಶ ಏನು ಫಸ್ಟ್ ಇಲ್ಲಿ ಬರೋದು? ಅಭ್ಯಾಸ ಮಾಡಬೇಕು, ತಿಳ್ಕೋಬೇಕು. ನಿಮಗೆ ಗೊತ್ತಿಲ್ಲ ಅಂತ ವಿಷಯಗಳನ್ನ ಸಂಬಂಧಪಟ್ಟಂತ ಶಿಕ್ಷಕರಿಂದ ನೀವು ಪಾಠಗಳ ಮೂಲಕ ಕಲಿತೀರಿ.
ಈ ಒಂದು ಕಾರ್ಯಕ್ರಮ ನಿಮಗೆ ಯಾಕೆ ಆಯೋಜಿಸ್ಯಾರ? ನೀವು ಈ ಕಡೆ ಪೂರ್ಣ ಬಾಲಕರು ಅಲ್ಲ, ಈ ಕಡೆ ವಯಸ್ಕರು ಅಲ್ಲ, ಲಾಸ್ಟ್ ಸ್ಟೇಜ್ನೊಳಗಿದ್ದೀರಿ ಈಗ. ಅಂದರೆ ನೆಕ್ಸ್ಟ್ ಇನ್ನೊಂದು 2 ವರ್ಷಕ್ಕೆ ನೀವೇನು ಮಾಡ್ತೀರಿ? ವಯಸ್ಕರಾಗಿ ಒಂದು ಬದಲಾಗ್ತೀರಿ. ಇದು ದೈಹಿಕವಾಗಿ ಬದಲಾವಣೆ ಆಗುವಂಥ ಒಂದು ಸಮಯ. ಗಂಡು ಹೆಣ್ಣಿನ ಬಗ್ಗೆ, ಹೆಣ್ಣು ಗಂಡಿನ ಬಗ್ಗೆ ಆಕರ್ಷಿಸುವಂಥ ಒಂದು ಅವಧಿ ಇದು. ಇದನ್ನು ನಾವು ಸಕ್ಸಸ್ಫುಲ್ ಆಗಿ, ಯಶಸ್ವಿಯಾಗಿ ಇದನ್ನು ನಾವು ನಿಯಂತ್ರಿಸಿಕೊಂಡ್ವಿ ಅಂತಂದ್ರೆ, ನಾನು ಹೇಳ್ತಿರ್ತೀನಿ ಅವಾಗವಾಗ, ಟೀನೇಜ್ ಯಾರು ಕಾಪಾಡ್ಕೊಳ್ತಾರ ಜೀವನದೊಳಗೆ ಯಶಸ್ಸಾಗ್ತಾರೆ. ನಮ್ಮ ಮಕ್ಕಳಿಗೆ ಈ ಒಂದು ಲೈಂಗಿಕ ಅಪರಾಧಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸೂಕ್ತವಾದಂಥ ವ್ಯಕ್ತಿಯಿಂದ ನಾವು ಕೊಡಿಸ್ಬೇಕು ಅಂತ ತಿಳ್ಕೊಂಡು ಒಂದು ನಿರ್ಧಾರ ಮಾಡಿ ಮೇಡಮ್ ಅವ್ರನ್ನ ನಾವು ನಮ್ಮ ಶಾಲೆಗೆ ಆಹ್ವಾನ ಮಾಡಿದ್ದೆ ನಾನು ಒಂದು ವಾರದಿಂದನ. ನಮ್ಮ ಒಂದು ಆಹ್ವಾನಕ್ಕೆ ಅವರು ಒಂದು ಪ್ರತಿಕ್ರಿಯೆ ನೀಡಿ ಇಮಿಡಿಯೇಟಾಗಿ ಆಯಿತು ಬರ್ತೀನಿ ಅಂತ ಹೇಳಿ ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಸವಿಸ್ತಾರವಾಗಿ ಈ ಒಂದು ಅಪರಾಧಗಳು ಏನೇನು ಆಗ್ತಾವ, ಯಾವ ರೀತಿ ಅಪರಾಧಗಳಾಗ್ತಾವ, ಅವುಗಳನ್ನು ಯಾವ ರೀತಿ ನಾವು ತಡೆಗಟ್ಟಬಹುದು, ಆ ತಡೆಗಟ್ಟುವಲ್ಲಿ ಒಂದು ಮಕ್ಕಳ ಪಾತ್ರ ಏನು, ಪಾಲಕರ ಪಾತ್ರ ಏನು, ಸಮಾಜದ ಪಾತ್ರ ಏನು, ಅದೇ ರೀತಿ ನಮ್ಮ ಎಲ್ಲ ಶಿಕ್ಷಕ ವರ್ಗದ ಪಾತ್ರ ಏನು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ಅದೇ ರೀತಿ ನಮ್ಮ ಮಕ್ಕಳಿಗೆ ಒಂದು ರೀತಿಯಾದಂಥ ಇವತ್ತು ಸ್ಫೂರ್ತಿ ಆಗಿ ಅವರು ನಮ್ಮಲ್ಲಿ ಶಾಲೆಗೆ ಬಂದು ಮಾತಾಡಿದ್ರಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.